ಇದು ಪಾರ್ಟ್ ಟೂ ಆಫ್ ನನ್ನ ಬಾಣಂತನ ಆಗಿರುತ್ತೆ. ಸೊ ಮಧ್ಯಾಹ್ನ ಊಟ ಆಗಿ ಎರಡು ಮಕ್ಕಳನ್ನು ಹೇಗೇಗೋ ಮಲಗಿಸ್ಕೊಂಡು ನಾನು ಒಂದು ಹತ್ತು ನಿಮಿಷ ಮಲಗ್ತೀನಿ. ಎಲ್ಲರೂ ಕೂಡ ಈ ಟೈಮಲ್ಲಿ ಸ್ವಲ್ಪ ಮಲಗ್ತೀವಿ. ಹಾಗೆಯೇ ಐದು ಗಂಟೆ ಟೈಮಿಗೆ ಮತ್ತೆ ಅಮ್ಮ ಬ್ರೆಡ್ಡು ಮತ್ತು ಕಾಫಿಯನ್ನು ಕೊಡ್ತಾಯಿದ್ರು. ಈಗ ಒಂದು ತಿಂಗಳು ಆದಮೇಲೆಲ್ಲ ದೋಸೆ ಅಥವಾ ಶಿರಾ ಅಂತ ಏನು ಹೇಳ್ತೀವಿ, ಸ್ವೀಟ್ ಮಾಡ್ತಾರಲ್ಲ ಅದೆಲ್ಲ ಕೊಡ್ತಾರೆ. ಇದು ಒಂದು ಹದಿನೈದು ದಿನ ಒಂದು ತಿಂಗಳ ಮೊದಲು ಬ್ರೆಡ್ ಕೊಡ್ತಾಯಿದ್ರು. ಆಮೇಲೆ ಇವಾಗ ಹದಿನೈದು ದಿನ ಆದಮೇಲಿಂದನೇ ನಾನು ಮೈಥಿಲಿ ಚಾರ್ಜೆಲ್ಲ ನಾನೇ ತಗೊಂಡೆ ಅಂತ ಹೇಳ್ಬೋದು. ಸ್ನಾನ ಮಾಡಿಸೋದಾಗಿರ್ಬೋದು, ಈ ಥರ ಸಂಜೆ ಕಡೆ ಕೈಕಾಲು ತೊಳೆಸಿ ಎಣ್ಣೆಯನ್ನು ಹಚ್ಚೋದಿರ್ಬಿದ್ರೆ ಮೈಥಿಲಿಗೆ ಸಂಜೆನೂ ಸ್ನಾನ ಮಾಡಿಸ್ತಿದ್ದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಕೈ ಕಾಲನ್ನು ತೊಳೆಸಿ ಈ ಥರ ನೀಟಾಗಿ ರೆಡಿ ಮಾಡಿ ಬಿಟ್ಟರೆ ಅವತ್ತಿನ ದಿನ ಅವಳದ್ದು ಕೆಲಸ ಮುಗೀತು ಅಂತ ಹೇಳ್ಬೋದು. ಇಲ್ಲಿ ಅಮ್ಮ ಕನ್ನಿಕಾಗೆ ಎಣ್ಣೆಯನ್ನೆಲ್ಲ ಹಚ್ಚಿ ಬಟ್ಟೆಯನ್ನು ಕಟ್ಟಿ ಬಟ್ಟೆಯನ್ನು ಹಾಕಿ ಮಲ ಮಲಗೋದಕ್ಕೆ ರೆಡಿ ಮಾಡ್ತಾರೆ. ತುಂಬ ಚಳಿ ಇರೋದ್ರಿಂದ ಒಳ ಬಟ್ಟೆ ಅಂತೆಲ್ಲ ಹಾಕ್ತಾರೆ ಚಿಕ್ಕ ಮಕ್ಕಳಿಗೆ ನಮ್ಮ ಕಡೆ. ಸೊ ಅದನ್ನೆಲ್ಲ ಮಾಡ್ತಾಯಿದ್ರು. ಒಂದು ಸ್ವಲ್ಪ ದಿನ ಎಲ್ಲದನ್ನು ನಿಭಾಯಿಸೋದಕ್ಕೆ ಕಷ್ಟ ಆದರೂ ಕೂಡ ಈಗ ಏನೋ ಜೀವನ ಚೆನ್ನಾಗಿದೆ ಅಂತ ಹೇಳ್ಬೋದು ಎರಡು ಮಕ್ಕಳ ಜೊತೆ. ಹಾಗೆಯೇ ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ಇರುತ್ತೆ ಅನ್ನೋದಕ್ಕೆ ನೋಡಿ ಕಾರಣ ಇದೇನೆ. ನಾನು ಏನು ಮಾಡ್ತೀನೋ ಅದನ್ನೆಲ್ಲ ನೋಡಿಕೊಂಡು ಅವಳು ಕೂಡ ಮಾಡ್ತಾಯಿದ್ದಾಳೆ. ನಾನು ಸೊಂಟಕ್ಕೆ ಈ ಥರ ಸೀರೆಯನ್ನು ಕಟ್ಟಿಸ್ಕೊಳ್ತೀನಿ ಅಲ್ವಾ ಮೀಸೋರ ಹತ್ರ, ಅದನ್ನೇ ಇಲ್ಲಿ ಮಾಡಿಸ್ ಮಾಡಿಸ್ಕೊಡ್ತಾ ಇದ್ದಾಳೆ ಮೈಥಿಲಿ. ಒಂದು ಪ್ಲಾಸ್ಟಿಕ್ಕನ್ನು ಈ ಥರ ಕಟ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿ ಅಮ್ಮನ ಹತ್ರ ಕಟ್ಟಿಸ್ಕೊಳ್ತಾ ಇದ್ದಾಳೆ, ಸ ಹೊಟ್ಟೆಗೆ ಬಟ್ಟೆಯನ್ನು ಕಟ್ಕೊಳ್ತೀನಿ ಅಂತ ಹೇಳಿಬಿಟ್ಟು. ನಾನು ಏನೇನು ಮಾಡ್ತೀನೋ ಅವಳು ಕೂಡ ಅದನ್ನೆಲ್ಲ ಮಾಡ್ತಾಳೆ. ಏನೋ ಒಂಥರ ಮಜಾ ಇರುತ್ತೆ. ಕೆಲವೊಂದು ಕೆಲವೊಂದು ನಮ್ಮ ಕೈಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅನಿಸ್ದಾಗ ಸಿಟ್ಟು ಬರುತ್ತೆ, ಕೋಪ ಸಿಟ್ಟು ಬರುತ್ತೆ, ಹೊಡೆತನೂ ಬೀಳುತ್ತೆ. ಹೊಡೆದು ಆದಮೇಲೆ ತುಂಬ ಗಿಲ್ಟ್ ಫೀಲ್ ಆಗ್ತಾ ಇರುತ್ತೆ. ಅದು ನಮ್ಮ ನಮ್ಮ ದೇಶದಲ್ಲಿ ಎಲ್ಲ ಎಲ್ಲ ತಾಯಂದ್ರಿಗೂ ಅದೇ ಆಗ್ತಾ ಇರುತ್ತೆ ಅಂತ ಅನಿಸುತ್ತೆ. ಆಮೇಲೆ ಸುಮಾರು ಒಂದು ಇವರಿಗೆಲ್ಲ ಕೆಲಸವನ್ನು ಮುಗಿಸಿ ನಾನು ಇಲ್ಲಿ ಸಂಜೆ ಟೈಮು ಬೆಂಕಿಯನ್ನು ಕಾಸ್ಕೊಳ್ತೀನಿ. ಈ ಥರ ಕಾಸೋದ್ರಿಂದ ಮುಖ ಎಲ್ಲ ಡುಬ್ಬ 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 ಆಗೋದಿಲ್ಲ, ನೀಟ್ ಒಂದು ಚೆನ್ನಾಗಿರುವಂಥ ಮುಖ ಆಗುತ್ತೆ. ಆಮೇಲೆ ಸೊಂಟ, ಕಾಲು, ಕೈಯೆಲ್ಲ ಗಟ್ಟಿ ಆಗುತ್ತೆ, ಯಾವುದೇ ತರಹದ ನೋವು ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನ ಒಂದು ಮೈಥಿಲಿ ಬಾಣಂತನದಲ್ಲಂತೂ ಮೂರು ತಿಂಗಳ ಮಾಡಿಸ್ಕೊಂಡಿದ್ದೆ. ಈಗನೂ ನಮ್ಮಪ್ಪ ಅದೇ ಥರ ಬೆಂಕಿಯನ್ನು ಕತ್ತಿಸಿ ಕೊಡ್ತಾರೆ. ನಾನು ನೀಟಾಗಿ ಕೈ ಕಾಲು ಮುಖ ತೊಳ್ಕೊಂಡು ಈ ಥರ ಬೆಂಕಿಯನ್ನು ಕಾಸ್ಕೊಳ್ತೀನಿ. ಸೊ ಮೈಥಿಲಿ ಅಂತೂ ನಾನು ಎಲ್ಲಿದ್ದರೂ ಅಲ್ಲೆಲ್ಲ ಬರ್ತಾಳೆ. ಬೆಂಕಿ ಕಾಸೋದ್ರಲ್ಲೂ ಕೂಡ ಬಂದು ನನಗೂ ಕಾಸು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಊಟ ತಿಂಡಿ ಕೂಡ ಅವಳು ನನ್ನದೇ ಫಾಲೋ ಮಾಡ್ತಾಳೆ. ನಾನು ಏನು ತಿಂತೀನೋ ಅದೇ ತಿನ್ನೋದು, ಏನು ಕುಡಿತೀನೋ ಅದೇ ಕುಡಿಯೋದು. ಜೀರಿಗೆ ಬೀಸಿದ್ದು ಕೊಟ್ಟರೆ ಅದನ್ನ ಕೂಡ ಕುಡಿಯೋದು ಕುಡಿತಾಳೆ. ಸೊ ಏನು ಹೇಳ್ತೇವೆ, ಅವಳು ಒಂದು ಸಣ್ಣ ಬಾಣಂತಿ ಥರ ಆಗಿಬಿಟ್ಟಿದ್ದಾಳೆ ಅಂತ ಅನಿಸ್ತದೆ ಅನಿಸುತ್ತೆ ನನಗೆ ಕೆಲವು ಸಲ. ಅದೇ ಹೇಳ್ತಾ ಇರ್ತೀನಿ, ನನ್ನ ಜೊತೆ ಇದ್ದಿದ್ದು ನೀನು ಕೂಡ ಬಾಣಂತಿ ಆಗ್ಬಿಡ್ತೀಯಾ ಅಂತ. ಏನು ಮಾಡೋದಕ್ಕೂ ಬರೋದಿಲ್ಲ, ಏಜ್ ಗ್ಯಾಪ್ ಕಡಿಮೆ ಇದ್ದರೆ ಇದೇ ಥರ ಆಗತ್ತೆ. ಆದರೆ ಏನೋ ಖುಷಿ ಅಂತ ಹೇಳ್ಬೋದು. ಕಷ್ಟ ಆದರೂ ಕೂಡ ಖುಷಿ ಆಗುತ್ತೆ. ನಮ್ಮ ಅಪ್ಪ ಅಮ್ಮನೂ ಕೂಡ ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ ಬಾಣಂತನನ ಈ ಸಲ. ಕಷ್ಟ ಅಂದರೆ ಮೈಥಿಲಿನ ಬಿಟ್ಕೊಳ್ಳೋದೇ ಒಂದು ಕಷ್ಟ. ಅವಳು ತುಂಬ ಕಿಲಾಡಿ ಆಗಿರೋದ್ರಿಂದ ಅವಳು ಹಿಂದೆ ಓಡಾಡೋದಕ್ಕೇ ಆಗೋದಿಲ್ಲ, ಅಷ್ಟೊಂದು ಕಿಲಾಡಿ ಮಾಡ್ತಾಳೆ. ಎಲ್ಲಿ ಅವಳಿಗೆ ಅವಳೇ ಏನಾದರೂ ಮಾಡ್ಕೊಳ್ತಾಳೋ ಅನ್ನೋವಂಥ ಹೆದರಿಕೆ ಅಷ್ಟೇ, ಬೇರೆ ಏನೂ ಹೆದರಿಕೆ ಇಲ್ಲ. ಸೊ ಇಲ್ಲಿ ನಮ್ಮ ಮನೆಯವರು ಬಂದ ತಕ್ಷಣ ಸ್ವಲ್ಪ ಹೊತ್ತು ಅವರು ಕನ್ನಿಕನ್ನ ಬಿಟ್ಕೊಳ್ತಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಕ ಇಲ್ಲಿ ಕನ್ನಿಕನ್ನ ಅವರು ಆಟ ಆಡಿಸ್ತಾಯಿದ್ರು. ಹಾಗೆ ಟೈಮ್ ಪಾಸ್ ಆಗಲಿ, ಕನ್ನಿಕಾ ಅಂತೂ ತುಂಬ ಮ್ಯೂಸಿಕ್ ಲವರ್ ಅಂತ ಹೇಳ್ಬೋದು. ಹಾಗೆ ಒಂದು ಹಾಡು ಹೇಳ್ದಾಗಲೂ ಆಗುತ್ತೆ, ನಮ್ಮ ಮನಸ್ಸಿಗೂ ಒಂದು ಚೇಂಜಸ್ ಸಿಗುತ್ತೆ ಅಂತ ಹೇಳಿ ಬಂಡಿ ಪದ ಅನ್ನ ಆಡ್ತಾಯಿದ್ವಿ ನಾನು, ಅಮ್ಮ ಹಾಗೆ ಮನೆಯವರು. ಇದೆಲ್ಲ ತುಂಬ ರೇರ್ ಅಂತ ಹೇಳ್ಬೋದು. ಬ್ಯುಸಿ ಶೆಡ್ಯೂಲಲ್ಲಿ ನಾವು ಆಟ ಆಡೋದೆಲ್ಲ ತುಂಬ ಕಡಿಮೆ. ಸೊ ಇವತ್ತು ನಮಗೆ ಅವಕಾಶ ಸಿಕ್ತು. ಹಾಗೆ ಸುಮ್ಮನೆ ಆಟ ಆಡ್ತಾಯಿದ್ವಿ ಊಟಕ್ಕೆ ಆಗೋ ತನಕ.
ಗ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನ. ಇವ್ರ ಹತ್ರ ಹೇಳಮ್ಮ. ನಂಗೆ ಗೊತ್ತಿಲ್ಲಪ್ಪ. ವಿಡಿಯೋ ಮಾಡ್ತಾ ಇದ್ದಿಲ್ಲ? ವಿಡಿಯೋ ಮಾಡಿದ್ರು ನಂಗೆ ಗೊತ್ತಿಲ್ಲಪ್ಪ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ.
ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ.
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು, ರಾಮದಲ್ಲಿ ತೋಟದಲ್ಲಿ.
ಹಾ ಬತ್ತು ಹಾ. ಹಾಗೆಯೇ ರಾತ್ರಿ ಕೂಡ ಜೀರಿಗೆ ಪುಡಿ, ಮೆಣಸಿ ಕಾಳು ಮೆಣಸಿನ ಪುಡಿ, ಹಾಗೆಯೇ ತುಪ್ಪ ಉಪ್ಪನ್ನು ಹಾಕ್ಕೊಂಡು ಊಟ ಮಾಡೋದು. ಹಾಗೆಯೇ ಮಜ್ಜಿಗೆಯನ್ನು ಒಂದು ತಿಂಗಳಾದ ನಂತರ ಕಟ್ನೆಗಳನ್ನೆಲ್ಲ ಮಾಡ್ತಾರೆ ಬೇರೆ ಬೇರೆ ರೀತಿ. ಅದರ ವೀಡಿಯೋಗಳನ್ನು ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.